ನೋಡೋ, ನೀನು ಏನು ಆಲೋಚನೆ ಮಾಡ್ತಾ ಇದೆಯಲ್ಲ, ಇದ್ರ ತದ್ವಿರುದ್ಧವಾಗಿದೆ. ನಾನು ನಿನಗೆ ಬಿಡಿಸಿ ಹೇಳ್ತೀನಿ. ಶಿಷ್ಯನ ಒಂದು ಪ್ರಶ್ನೆ ಎಷ್ಟರ ಮಟ್ಟಿಗಿರುತ್ತೆ ಅಂದರೆ, ಅದು ಎಷ್ಟೇ ದೊಡ್ಡ ಪ್ರಶ್ನೆ ಕೇಳು, ಅದರದ್ದೊಂದು ಪರಿಧಿ ಇರುತ್ತೆ. ಅಂದರೆ ಅದರದ್ದೊಂದು ಲಿಮಿಟೇಷನ್ ಇರುತ್ತೆ, ಅದರದ್ದೊಂದು ಬೌಂಡ್ರಿ ಇರುತ್ತೆ. ಅಷ್ಟರೊಳಗಡೆನೇ ನೀನು ಕೇಳೋಕ್ಕಾಗೋದು. ಬಟ್ ಗುರುವಿನ ಒಂದು ಪರಿಧಿ, ಇದು ಪರಿಧಿನೇ ಇಲ್ಲ, ಅದು ಅನಂತ, ಇನ್ಫನೈಟ್. ಆದ್ದರಿಂದ ನೀನು ಎಂಥ ದೊಡ್ಡ ಪ್ರಶ್ನೆಗಳು ಕೇಳಿದ್ರೂ ಕೂಡ ಆ ಒಂದು ಪರಿಧಿ ಒಳಗಡೆನೇ ಇರುತ್ತೆ. ಆದರೆ ನಾನು ಅಂತಲ್ಲ, ಯಾವುದೇ ಗುರುಗಳಾಗಿದ್ರೂ ಕೂಡ ಆ ಗುರುಗಳ ಒಂದು ಪರಿಧಿ ಯಾವ ಹಂತದಲ್ಲಿರುತ್ತೆ ಅಂದರೆ ಬ್ರಹ್ಮಾಂಡದಷ್ಟು ಬೃಹದಾಕಾರವಾಗಿರುತ್ತೆ. ಅದಕ್ಕೆ ಪರಿಧಿನೇ ಇಲ್ಲ. ಆ ಲಿಮಿಟ್ ಅಂತ ಹೇಳೋಕ್ಕಾಗೋದಿಲ್ಲ, ಅನ್ಲಿಮಿಟ್ ಅಂತಲೂ ಹೇಳೋಕ್ಕಾಗೋದಿಲ್ಲ. ಅದು ಇನ್ಫನೈಟ್ ಲೆವೆಲ್, ಅನಂತ ಅನಂತತೆ ಅಂತ ಕರೀತಾರೆ. ಆದ್ದರಿಂದ ನೀನು ಹೇಳ್ತಾ ಇರೋ ರೀತಿ ನಾನು ಕಲ್ತ್ಬಿಟ್ಟಿದ್ದೀನಿ, ನನಗೆ ಗೊತ್ತು, ನಾನು ಆ ಪುಸ್ತಕ ಓದ್ಬಿಟ್ಟೆ, ಈ ಪುಸ್ತಕ ಓದ್ಬಿಟ್ಟೆ, ಏನೇ ಪುಸ್ತಕಗಳು ಓದಿದ್ರು ಪುಸ್ತಕದ ಬದನೆಕಾಯಿ ಅಂತ ಕರೀತಾರೆ ಅದನ್ನು. ನನ್ನ ಗುರುಗಳು ಹೇಳ್ತಿದ್ದಂಗೆ ಅನುಭವಕ್ಕಿಂತ ದೊಡ್ಡ ಗುರು ಜಗತ್ತಲ್ಲಿ ಮತ್ತೊಬ್ಬರು ಇಲ್ಲ. ಅನುಭವಗಳೇ ಜ್ಞಾನ. ಆದ್ದರಿಂದ ಆ ಅನುಭವಗಳನ್ನು ಪಡ್ಕೊಳ್ಬೇಕು. ಪುಸ್ತಕ ಓದೋದ್ರಿಂದ ಏನು ಪ್ರಯೋಜನ ಇಲ್ಲ, ನಿನಗೊಂದಷ್ಟು ಮಾಹಿತಿ ಸಿಗುತ್ತೆ. ಅದು ಯಾವಾಗ ಮಾಹಿತಿಗಳು ನೀನು ಕಾರ್ಯೋನ್ಮುಖರಾಗಿ ನಿನ್ನ ಒಂದು ಜೀವನದಲ್ಲಿ ಆ ಪರಿಸ್ಥಿತಿಗಳು ಜರುಗುತ್ತೋ ಆಗ ಅದು ಅನುಭವಗಳಾಗ್ತವೆ. ಅದನ್ನು ಜ್ಞಾನ ಅಂತ ನಾನು ಕರಿತೀನಿ ವೈಯಕ್ತಿಕವಾಗಿ. ಆದ್ದರಿಂದ ಯಾವಾಗಲೂ ಗುರುಗಳನ್ನು ಜಡ್ಜ್ ಮಾಡಬೇಡ. ಅವರು ಗುರುಗಳು ಬ್ರಹ್ಮಾಂಡ ಇದ್ದಂಗೆ. ಶಿಷ್ಯ ಒಂದು ಹೆಚ್ಚಂದರೆ ಅವನು ಒಂದು ಬಾವಿ ಆಗ್ಬೋದು, ಕೆರೆ ಆಗಬಹುದು, ಇಲ್ಲ ನದಿ ಆಗ್ಬೋದು, ಇನ್ನೂ ಹೆಚ್ಚಾಗ್ತೀನಿ ಅಂತಂದರೆ ಒಂದು ಸಮುದ್ರ ಆಗಬಹುದು. ಆ ಸಮುದ್ರಕ್ಕೂ ಒಂದು ಪರಿಧಿ ಇದೆ, ಅದರದ್ದೊಂದು ಲಿಮಿಟೇಷನ್ ಇದೆ. ಆದರೆ ಬ್ರಹ್ಮಾಂಡಕ್ಕೆ ಏನು ಲಿಮಿಟೇಷನ್ ಇದೆ? ಆದ್ದರಿಂದ ಎಲ್ಲ ಗುರುಗಳು ಅಷ್ಟೇ ಅನ್ಲಿಮಿಟಲ್ಲಿ ಅವರು ಅನಂತತೆಯಲ್ಲಿ ವಾಸ ಮಾಡ್ತಾ ಇರ್ತಾರೆ. ಅದು ನಿನಗೆ ನಾನು ಹೇಳೋದು, ನೀನು ಆ ಸ್ಥಾನಮಾನವನ್ನು ಗಳಿಸಿದಾಗ ಮಾತ್ರನೇ ಸಾಧ್ಯವಾಗುತ್ತೆ. ಯಾಕೆಂದರೆ ಹದ್ದು ನಮ್ಮನ್ನೆಲ್ಲ ನೋಡುವಂತಹ ದೃಷ್ಟಿಕೋನ ಬೇರೆ, ಅದೇ ಇರುವೆ ಅದು ನೋಡೋ ದೃಷ್ಟಿಕೋನ ಬೇರೆ. ಆದ್ದರಿಂದ ಮೊದಲು ಯಾರು ಶಿಷ್ಯನಾಗಿ ಬರ್ತಾನೆ ಅವನು ಇರುವೆ ಥರ ಒಬ್ಬ ಮನುಷ್ಯನ ತಲೆ ಎತ್ತಿ ನೋಡ್ತಾನೆ. ಒಬ್ಬ ಗುರು ಆದ ನಂತರ ಆಕಾಶದಲ್ಲಿ ಹದ್ದು ಹೇಗೆ ನಮ್ಮನ್ನೆಲ್ಲ ತಲೆ ಮೇಲ್ಗಡೆಯಿಂದ ಇಷ್ಟಿಷ್ಟೇ ಇರುವೆಗಳಾಗಿ ನೋಡ್ತವೋ ಅದು ಆ ರೀತಿ. ಆದ್ದರಿಂದ ನೀನು ಒಬ್ಬ ಗುರು ಆಗಬೇಕಂದ್ರೆ ಮೊದಲು ವಿದ್ಯಾರ್ಥಿ ಆಗು, ಅದಾದ ನಂತರ ಶಿಷ್ಯನಾಗು, ಶಿಷ್ಯನಾದ ಮೇಲೆ ಶಿಕ್ಷಕನಾಗು, ಶಿಕ್ಷಕನಾದ ಮೇಲೆ ಖಂಡಿತವಾಗ್ಲೂ ನಿನಗೆ ಗುರುವಿನ ಸ್ಥಾನಮಾನ ಸಿಕ್ಕೇ ಸಿಗುತ್ತೆ. ಇದು ನಾನು ಕೊಡೋದಲ್ಲ, ನಿಸರ್ಗನೇ ಕೊಡುತ್ತೆ. ನೀನು ಗುರುವಿನ ಮೇಲೆ ಎಷ್ಟು ಶ್ರದ್ಧೆ ಭಕ್ತಿ ಇರುತ್ತೆ, ನಂಬಿಕೆ ವಿಶ್ವಾಸ ಇರುತ್ತೆ, ಅವ್ರು ಹೇಳಿರೋದನ್ನೆಲ್ಲ ಯಾವ ರೀತಿ ಪಾಲನೆ ಪ್ರಾಮಾಣಿಕವಾಗಿ ಪಾಲನೆ ಮಾಡಿದ್ಯಾ, ಅದರ ಮೇಲೆ ನಿನಗೆಲ್ಲವೂ ಕೂಡ ಪ್ರಾಪ್ತಿಯಾಗುತ್ತೆ.